ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು PALLAVI BHAT. ಪ್ರತಿದಿನ ನಾವು ವಿದ್ಯುತ್ ಸಂಬಂಧಿಸಿದ ಮಾಹಿತಿಗಳನ್ನ ನೀಡುತ್ತಾ ಬಂದಿದ್ದೇವೆ. ನಿಮ್ಮ ವಿದ್ಯುತ್ ವಾಣಿ ನಿನ್ನೆಯಂದು ಕೆಪಿಟಿಸಿಎಲ್ ಕಿರಿಯ ಇಂಜಿನಿಯರ್ ವರ್ಗಾವಣೆಯಲ್ಲಿ ಮಹಾ ಎಡವಟ್ಟು, ಒಂದೇ ಹುದ್ದೆಗೆ ಏಳು ಜೆಇ ನೇಮಕ ಎಂಬುದಾಗಿ ಸುದ್ದಿಯೊಂದನ್ನ ಪ್ರಕಟಣೆ ಮಾಡಿತ್ತು. ವೈರಲ್ ಸುದ್ದಿಯ ಹಿನ್ನೆಲೆಯಲ್ಲಿ ಈ ಸುದ್ದಿಯನ್ನು ನಮ್ಮ ವಿದ್ಯುತ್ ವಾಣಿಯಲ್ಲಿ ಪ್ರಕಟಿಸಿದ ನಂತರ ಕೆಪಿಟಿಸಿಎಲ್ನ ಹಿರಿಯ ಅಧಿಕಾರಿಗಳು ಕರೆಯನ್ನ ಮಾಡಿ ಅದರ ವಾಸ್ತವ ಸತ್ಯ ಸಂಗತಿ ಏನು ಎಂಬುದನ್ನ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಒಂದೇ ಹುದ್ದೆಗೆ ಕೆಪಿಟಿಸಿಎಲ್ನಿಂದ ಏಳು ಕಿರಿಯ ಇಂಜಿನಿಯರ್ ವರ್ಗಾವಣೆ ಮಾಡಿದೆ ಎನ್ನುವ ವೈರಲ್ ಸುದ್ದಿಯ ಅಸಲಿ ಸತ್ಯ ಏನು ಅಂತ ಮುಂದೆ ನೋಡಿ. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆಪಿಟಿಸಿಎಲ್ನಿಂದ ಇನ್ನೂರ ಇಪ್ಪತ್ತಾರು ಕಿರಿಯ ಇಂಜಿನಿಯರ್ಗಳನ್ನ ವರ್ಗಾವಣೆಯನ್ನ ಮಾಡಿ ಆದೇಶವನ್ನ ಹೊರಡಿಸಲಾಗಿತ್ತು. ಈ ವರ್ಗಾವಣೆ ಆದೇಶದಲ್ಲಿ ಮಹಾ ಎಡವಟ್ಟನ್ನು ಕೂಡ ಮಾಡಿದೆ. ಒಂದೇ ಹುದ್ದೆಗೆ ಏಳು ಕಿರಿಯ ಇಂಜಿನಿಯರ್ಗಳನ್ನ ನೇಮಕ ಮಾಡಿದೆ ಎಂಬುದಾಗಿ ತಿಳಿದು ಬಂದಿತ್ತು. ಇದಷ್ಟೇ ಅಲ್ಲದೆ ಕನಿಷ್ಠ ನಾಲ್ಕು ವರ್ಷ ಗ್ರೂಪ್ ಸಿ ಪದವೃಂದದ ನೌಕರರು ಆ ಹುದ್ದೆಯಲ್ಲಿ ಕೆಲಸವನ್ನ ಮಾಡಿದ್ದರೆ ಮಾತ್ರವೇ ವರ್ಗಾವಣೆ ಮಾಡಲು ಅರ್ಹರಿರ್ತಾರೆ ಅಂತ ಷರತ್ತನ್ನ ವಿಧಿಸಿ ತಿಳಿಸಿತ್ತು. ಆದರೆ ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿಗೆ ಕಾರ್ಯನಿರ್ವಹಿಸಿದ್ದಂತಹ ಜೆಇ ಹುದ್ದೆಗೆ ಮತ್ತೊಬ್ಬರನ್ನ ವರ್ಗಾವಣೆಯನ್ನ ಮಾಡಲಾಗಿದೆ ಎನ್ನಲಾಗಿತ್ತು. ಆ ಎಲ್ಲದಕ್ಕೂ ಕೆಪಿಟಿಸಿಎಲ್ನ ಉನ್ನತ ಮೂಲಗಳ ಕ್ಲಾರಿಫಿಕೇಶನ್ ಈ ಕೆಳಗಿನಂತಿದೆ. ಹೀಗಿದೆ ಕೆಪಿಟಿಸಿಎಲ್ನ ಸಂಪೂರ್ಣವಾದ ಸ್ಪಷ್ಟನೆ. ಕೆಪಿಟಿಸಿಎಲ್ ಇನ್ನೂರ ಇಪ್ಪತ್ತಾರು ವರ್ಗಾವಣೆಯ ಪಟ್ಟಿ ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ. ಅದರಲ್ಲಿ ಯಾವುದೇ ಎಡವಟ್ಟಿಲ್ಲ. ವರ್ಗಾವಣೆಯ ಅಧಿಕೃತ ಜ್ಞಾಪನಾ ಸುತ್ತೋಲೆಯಲ್ಲಿ ಮೊದಲು ಕ್ರಮ ಸಂಖ್ಯೆ, ಆನಂತರ ನೌಕರರ ಹೆಸರು ಮತ್ತು ಪದನಾಮ, ಬಳಿಕ ಅವರು ಸದ್ಯ ಕಾರ್ಯನಿರ್ವಹಿಸ್ತಾ ಇರುವ ಸ್ಥಳ, ಹಾಗೆ ಅವರನ್ನು ವರ್ಗಾವಣೆಗೆ ಅನುಮತಿ ನೀಡಲಾಗಿರುವಂತಹ ವೃತ್ತವನ್ನ ನಮೂದಿಸಲಾಗಿದೆ. ಇದಾದ ಬಳಿಕ ಅಂತಹ ನೌಕರರು ವರ್ಗಾವಣೆಗೆ ಎಲ್ಲಿಗೆ ಕೋರಿದ್ದಾರೆ ಎಂಬುದನ್ನ ಕೂಡ ಇಲ್ಲಿ ತಿಳಿಸಲಾಗಿದೆ. ಆದರೆ ಅವರನ್ನು ಆ ಕೋರಿರುವ ಸ್ಥಳಕ್ಕೆ ವರ್ಗಾವಣೆ ಮಾಡಿಲ್ಲ. ಇದೇ ವರ್ಗಾವಣೆ ಪಟ್ಟಿಯಲ್ಲಿ ಎಡವಟ್ಟು ಎನ್ನುವ ಗೊಂದಲಕ್ಕೂ ಕಾರಣವಾಗಿತ್ತು. ಹಾಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಕಿರಿಯ ಇಂಜಿನಿಯರ್ಗಳನ್ನ ಬೆಂಗಳೂರು, ಮಂಗಳೂರು, ಹುಬ್ಬಳ್ಳಿ, ರಾಯಚೂರು, ಮೈಸೂರು ಸೇರಿದಂತೆ ವಿವಿಧ ಜಿಲ್ಲೆಗಳ ಕಾರ್ಯ ಮತ್ತು ಪಾಲನಾ ವೃತ್ತಕ್ಕೆ ವರ್ಗಾವಣೆಯನ್ನ ಮಾಡಲಾಗಿದೆ. ಆದರೆ ಅವರು ವರ್ಗಾವಣೆ ಕೋರಿರುವಂತಹ ಸ್ಥಳಕ್ಕೆ ವರ್ಗಾವಣೆಯನ್ನ ಮಾಡಲಾಗಿಲ್ಲ. ಹೀಗೆ ಆ ಒಂದು ಸ್ಥಳಕ್ಕೆ ಕೋರಿದ್ದಾರೆ. ಖಾಲಿ ಇದ್ದರೆ ಅಲ್ಲಿಗೆ ಪೋಸ್ಟಿಂಗ್ ನೀಡುವಂತೆ ಆಯಾ ಜಿಲ್ಲೆ ವಿಭಾಗದ ಎಸ್ಇ ಅವರಿಗೆ ಹೊಣೆಗಾರಿಕೆಯನ್ನ ಕೂಡ ನೀಡಲಾಗಿದೆ. ಒಂದೇ ಹುದ್ದೆಗೆ ಏಳು ಜೆಇ ನೇಮಕ ಮಾಡಿಲ್ಲ. ಇನ್ನು ಕೆಪಿಟಿಸಿಎಲ್ ವರ್ಗಾವಣೆ ಪಟ್ಟಿಯಲ್ಲಿ ಮೈಸೂರಿನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವ್ಯಾಪ್ತಿಯ ಕಾರ್ಯ ಮತ್ತು ಪಾಲನಾ ವೃತ್ತದ ಒಂದೇ ಹುದ್ದೆಗೆ ಏಳು ಜೆಇ ವರ್ಗಾವಣೆ ಮಾಡಲಾಗಿದೆ ಅಂತ ಹೇಳಲಾಗಿತ್ತು. ಕೆಪಿಟಿಸಿಎಲ್ ನಿಯಮದ ಪ್ರಕಾರ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರಕ್ಕೆ ನಾಲ್ಕು ಜನ ಜೆಇಗಳನ್ನ ವರ್ಗಾವಣೆ ಮಾಡಬಹುದು. ಆ ಒಂದು ಹುದ್ದೆಗೆ ನಿಯೋಜಿಸಬಹುದಾಗಿದೆ. ಅಲ್ಲದೆ ಇನ್ನೂರ ಇಪ್ಪತ್ತು ಕೆವಿ ಸ್ವೀಕರಣಾ ಕೇಂದ್ರಕ್ಕೆ ಇನ್ನೂ ಹೆಚ್ಚಿನ ಜೆಇಯನ್ನ ನೇಮಿಸಬಹುದಾಗಿದೆ. ಅದರ ಹೊರತಾಗಿ ಏಳು ಜೆಇ ನೇಮಕ ಸಾಧ್ಯವಿಲ್ಲ, ಅದು ಕಾನೂನು ಬಾಹಿರ ಕೂಡ. ಆದರೆ ಏಳು ಜೆಇಗಳು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಕೋರಿದ್ದಾರೆ. ಆ ಸ್ಥಳದಲ್ಲಿ ಖಾಲಿ ಇದ್ದರೆ ನಿಯೋಜಿಸುವುದು, ಖಾಲಿ ಇಲ್ಲದೇ ಇದ್ದರೆ ಅದೇ ವಿಭಾಗದ ಇತರೆ ಉಪಕೇಂದ್ರಗಳಿಗೆ ನಿಯೋಜಿಸುವುದು ಎಸ್ಇಗೆ ಸೇರಿರುತ್ತದೆ. ಏಳು ಜೆಇಗಳು ಒಂದೇ ಸ್ಥಳಕ್ಕೆ ವರ್ಗಾವಣೆ ಕೋರಿಕೆ. ಅಶ್ವಿತ್ ಬಿಎಲ್ ಕಿರಿಯ ಇಂಜಿನಿಯರ್ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಆರ್ಬಿಐ ಲೇಔಟು ಬೆಂಗಳೂರು ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಂತ ಇವರು ಕಾರ್ಯ ಮತ್ತು ಪಾಲನಾ ವೃತ್ತ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ನನಗೆ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರದ ಡಿಕೆ ಮೈದಾನ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಮೈಸೂರು ಇಲ್ಲಿಗೆ ಹಾಕಿಕೊಡಿ ಅಂತ ಕೋರಿದ್ದಾಗಿ ವರ್ಗಾವಣೆಯಲ್ಲಿ ತಿಳಿಸಿರೋದು. ಟಿಎನ್ ಜಯಸಿಂಹರಾಜು ಕೆವಿ ಉಪಕೇಂದ್ರ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಬೆಳಗೋಳ ಇಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಾ ಇದ್ದಂತ ಇವರನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ ಮೈಸೂರು ಇಲ್ಲಿಗೆ ವರ್ಗಾವಣೆಗೆ ಕೋರಿದ್ದಾರೆ ಅಂತ ತಿಳಿಸಲಾಗಿದೆ. ಮಹೇಂದ್ರ ವೈ ಕಿರಿಯ ಇಂಜಿನಿಯರ್ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಗುಂಡ್ಲುಪೇಟೆ ಇವರನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಕೋರಿರ್ತಾರೆ ಅಂತ ಹೇಳಿದ್ದಾರೆ. ಉಮಾಪತಿ ಕಿರಿಯ ಇಂಜಿನಿಯರ್ ರಮಾ ವಿಲಾಸ ಶಾಖೆ ಕಾರ್ಯ ಮತ್ತು ಪಾಲನಾ ಕೇಂದ್ರೀಯ ಉಪವಿಭಾಗ ಮೈಸೂರು ಇಲ್ಲಿಂದ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ ಮೈಸೂರು ಇಲ್ಲಿಗೆ ವರ್ಗಾವಣೆಯ ಸ್ಥಳವನ್ನ ಕೋರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುಶೀಲಾ ಆರ್ ಕಿರಿಯ ಇಂಜಿನಿಯರ್ ನೂರ ಹತ್ತು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಮುತ್ತಿನಕೊಪ್ಪ ಶಿವಮೊಗ್ಗ ಇವರನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ ಮೈಸೂರು ಇಲ್ಲಿಗೆ ಸ್ಥಳವನ್ನ ಕೋರಿದ್ದಾರೆ ಎಂದಿದೆ.
Guruswamy K S ಕಿರಿಯ ಇಂಜಿನಿಯರ್, ಶಾಂತಿನಗರ ಶಾಖೆ, ಕಾರ್ಯ ಮತ್ತು ಪಾಲನಾ ಉಪವಿಭಾಗ, ಜ್ಯೋತಿನಗರ, ಮೈಸೂರು ಇವರನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ಇನ್ನೂರ ಇಪ್ಪತ್ತು ಕೆವಿ ಸ್ವೀಕರಣಾ ಕೇಂದ್ರ ವಾಜಮಂಗಲ ಮೈಸೂರು ಅಥವಾ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ ಮೈಸೂರು ಇಲ್ಲಿಗೆ ಸ್ಥಳವನ್ನ ಕೋರಿದ್ದಾರೆ ಅಂತ ತಿಳಿಸಲಾಗಿದೆ. ಕುಮಾರ ಕಿರಿಯ ಇಂಜಿನಿಯರ್ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಬೇಗೂರು ಇವರನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಡಿಕೆ ಮೈದಾನ ಮೈಸೂರು ಇಲ್ಲಿಗೆ ಸ್ಥಳವನ್ನ ಕೋರಿದ್ದಾರೆ ಅಂತ ಹೇಳಿದೆ. ಒಟ್ಟಾರೆಯಾಗಿ ಈ ಮೇಲ್ಕಂಡ ಏಳು ಕಿರಿಯ ಇಂಜಿನಿಯರ್ಗಳನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಮೈಸೂರು ಇಲ್ಲಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇವರುಗಳು ವರ್ಗಾವಣೆಗಾಗಿ ಕೋರಿರುವಂತಹ ಸ್ಥಳ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಉಪಕೇಂದ್ರ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಮೈಸೂರು ಆಗಿರುತ್ತದೆ. ಅದರ ಹೊರತಾಗಿ ಒಂದೇ ಹುದ್ದೆಗೆ ಏಳು ಜೆಇಗಳನ್ನ ನೇಮಕ ಮಾಡಿಲ್ಲ ಎಂಬುದಾಗಿ ಕೆಪಿಟಿಸಿಎಲ್ ಇದೀಗ ಸ್ಪಷ್ಟಪಡಿಸಿದೆ. ಡಿಕೆ ಮೈದಾನದ ಉಪಕೇಂದ್ರಕ್ಕೆ ನಾಲ್ವರು ಜೆಇಗಳಿಗೆ ಸ್ಥಳ ನಿಯುಕ್ತಿಗೊಳಿಸಬಹುದಾಗಿದೆ. ಇನ್ನುಳಿದಂತಹ ಮೂವರು ಜೆಇಗಳನ್ನ ಅದೇ ವೃತ್ತದ ಬೇರೆ ಉಪಕೇಂದ್ರಗಳಿಗೆ ಎಸ್ಇ ಸ್ಥಳವನ್ನ ನಿಯುಕ್ತಿಗೊಳಿಸಲಿದ್ದಾರೆ ಎಂಬುದಾಗಿ ತಿಳಿದು ಬಂದಿದೆ. ಒಂದೇ ಹುದ್ದೆಗೆ ಇಬ್ಬರು ಕಿರಿಯ ಇಂಜಿನಿಯರ್ ವರ್ಗಾವಣೆಯೇ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ಬಿಎನ್ ಲೋಹಿತ್ ಕಿರಿಯ ಇಂಜಿನಿಯರ್ ಇವರು ಶಾಂತಿಗ್ರಾಮ ಶಾಖೆ ಕಾರ್ಯ ಮತ್ತು ಪಾಲನಾ ವಿಭಾಗ ಹಾಸನ ಇಲ್ಲಿಗೆ ಸ್ಥಳ ನಿಯೋಜನೆಗೆ ಕೋರಿದ್ದಾರೆ ಅಂತ ತಿಳಿಸಲಾಗಿದೆ. ಚೇತನ್ ಬಿಎಸ್ ಕಿರಿಯ ಇಂಜಿನಿಯರ್ ಇವರು ಶಾಂತಿಗ್ರಾಮ ಶಾಖೆ ಕಾರ್ಯ ಮತ್ತು ಪಾಲನಾ ಹಾಸನ ಇಲ್ಲಿಗೆ ಸ್ಥಳ ನಿಯೋಜನೆಗೆ ಕೋರಿದ್ದಾರೆ ಎಂದಿರುವುದಾಗಿದೆ. ಸೊ ಈ ಮೇಲ್ಕಂಡ ಕಿರಿಯ ಇಂಜಿನಿಯರ್ ಅವರುಗಳನ್ನ ಕಾರ್ಯ ಮತ್ತು ಪಾಲನಾ ವೃತ್ತ ಚಾಮುಂಡಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಹಾಸನಕ್ಕೆ ವರ್ಗಾವಣೆಯನ್ನ ಮಾಡಲಾಗಿದೆ. ಅವರು ವರ್ಗಾವಣೆಗಾಗಿ ಕೋರಿರುವಂತಹ ಸ್ಥಳ ಶಾಂತಿಗ್ರಾಮ ಶಾಖೆಯಾಗಿದೆ ಎಂಬುದಾಗಿದೆ. ಅದರ ಹೊರತಾಗಿ ಶಾಂತಿಗ್ರಾಮ ಶಾಖೆಯ ಒಂದೇ ಜೆಇ ಹುದ್ದೆಗೆ ಈ ಇಬ್ಬರನ್ನ ನೇಮಕ ಮಾಡಲಾಗಿಲ್ಲ. ನಾಲ್ಕು ವರ್ಷ ಪೂರೈಸದಿದ್ದರೂ ಈ ಸ್ಥಳಕ್ಕೆ ವರ್ಗಾವಣೆಯನ್ನ ಕೋರಿದ್ದರೆ ಅಲ್ಲಿದ್ದಂತಹ ಜೆಇಗಳು ಏನು ಮಾಡಬೇಕು? ಇನ್ನು ಕೆಲವರು ನಾಲ್ಕು ವರ್ಷ ಪೂರೈಸಿದಂತಹ ಸ್ಥಳಗಳಿಗೂ ನಿಯೋಜನೆಯನ್ನ ಕೋರಿದ್ದಾರೆ. ಹೀಗೆ ಕೋರಿರುವ ಸ್ಥಳದಲ್ಲಿ ಹಾಲಿ ಇರುವಂತವರು ನಾಲ್ಕು ವರ್ಷ ಪೂರೈಸಿದ್ದರೆ ಮಾತ್ರವೇ ಆ ಸ್ಥಳಕ್ಕೆ ಇವರನ್ನ ಹಾಕುವುದನ್ನ ಆಯಾ ಎಸ್ಇಗಳನ್ನ ಮಾಡಲಿದ್ದಾರೆ. ಜೊತೆಗೆ ಅಲ್ಲಿ ಹುದ್ದೆ ಖಾಲಿ ಇದ್ದರೆ ಮಾತ್ರವೇ ಈ ಕೋರಿರುವಂತಹ ಸ್ಥಳಕ್ಕೆ ನಿಯೋಜಿಸಬಹುದು. ಹೊರತಾಗಿ ಖಾಲಿ ಇಲ್ಲದೆ ಇದ್ದರೆ ಅದೇ ವೃತ್ತ ವ್ಯಾಪ್ತಿಯ ಬೇರೊಂದು ಉಪಕೇಂದ್ರಕ್ಕೆ ವರ್ಗಾವಣೆಗೊಂಡಿರುವಂತಹ ಜೆಇಗಳನ್ನ ಎಸ್ಇ ಸ್ಥಳವನ್ನ ನಿಯೋಜನೆಗೊಳಿಸಲಿದ್ದಾರೆ. ಇದಷ್ಟೇ ಅಲ್ಲದೆ ಹೀಗೆ ಎಡವಟ್ಟು ಆಗಿದ್ದಾಗ ಷರತ್ತು ಮತ್ತು ಸೂಚನೆಗಳಿಗೆ ಒಳಪಟ್ಟಂತೆ ಜೆಇಗಳು ಆಯಾ ಎಸ್ಇಗಳಿಗೆ ತಾವು ಜೆಇಯಾಗಿ ನೇಮಕಗೊಂಡಿರುವಂತಹ ಸ್ಥಳಕ್ಕೆ ಮತ್ತೊಬ್ಬರು ಕೋರಿದ್ದಾರೆ. ಆದರೆ ನಾವು ನಾಲ್ಕು ವರ್ಷ ಪೂರೈಸಿಲ್ಲ ಎಂಬುದಾಗಿ ಎಸ್ಇಗಳಿಗೆ ಮನವಿಯನ್ನ ಸಲ್ಲಿಸಿದರೆ ಅಂತಹವರನ್ನ ವರ್ಗಾವಣೆ ಮಾಡಲು ಬರುವುದಿಲ್ಲ ಎಂಬುದಾಗಿ ಕೆಪಿಟಿಸಿಎಲ್ ಈಗ ಸ್ಪಷ್ಟಪಡಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ವಿದ್ಯುತ್ ವಾಣಿ. ನಮಸ್ಕಾರ.